ಸದ್ಭಕ್ತರ ಹೃದಯ ಮಂದಿರದಲ್ಲಿ ಸದಾಕಾಲ ಜ್ಯೋತಿ ಸ್ವರೂಪದಂತೆ ನೆಲೆಗೊಂಡು ನಂಬಿ ಬಂದ ಭಕ್ತರನ್ನ ಉದ್ಧಾರಗೈಯುವಂತಹ ಪರಮ ತಪಸ್ವಿ ಲಿಂಗೈಕ್ಯ ಅನ್ನದಾನ ಶಿವಯೋಗಿಗಳವರ ದಿವ್ಯ ಪ್ರಕಾಶದಲ್ಲಿ ಆ ಮಹಾತ್ಮರ ಜಾತ್ರಾ ನಿಮಿತ್ತವಾಗಿ ಶ್ರೀಮಠದಲ್ಲಿ ಕಳೆದ ಹನ್ನೊಂದು ದಿವಸಗಳಿಂದ ನಡೆದುಕೊಂಡು ಬರ್ತಾ ಇರುವಂತಹ ಶರಣ ಚರಿತಾಮೃತ ಪ್ರವಚನ ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ಆದಿವಚನಕಾರ ಮಹಾಶಿವಶರಣ ಶಿವನ ಗಣತಂತೆಯ ಅವತಾರಿ ಎಂಬ ಖ್ಯಾತಿಯನ್ನು ಪಡೆದಿರುವಂತಹ ದೇವರ ದಾಸಮಯ್ಯ ಶರಣರ ತೊಟ್ಟಿಲ ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯನೂ ಕೂಡ ಅತ್ಯಂತ ಸುಂದರವಾಗಿ ಸುಶ್ರಾವ್ಯವಾಗಿ ಸಂಗೀತ ಹಾಗೂ ತಬಲಾ ಸೇವೆಯನ್ನು ಮಾಡ್ತಾ ಇರುವಂತಹ ಆತ್ಮೀಯರು ಗುರುಬಂಧುಗಳು, ಖ್ಯಾತ ಸಂಗೀತ ಕಲಾವಿದರಾಗಿರುವಂತಹ ಶ್ರೀ ಶಶಿಕುಮಾರ್ ಗವಾಯಿಗಳವರೇ, ಖ್ಯಾತ ತಬಲಾಪಟು ಆಗಿರುವಂತಹ ಶ್ರೀ Gajanand Hugar ಅವರೇ, ಶ್ರೀಮಠದ ಟ್ರಸ್ಟಿನ ಸಮಸ್ತ ಪದಾಧಿಕಾರಿಗಳೇ, ಮಹಾತ್ಮರ ಲೀಲೆಯನ್ನ ಮಹಾತ್ಮರ ಸಂದೇಶವನ್ನು ಶ್ರವಣ ಮಾಡಿ ಆ ಗುರುವಿನ ಕೃಪೆಗೆ ಪಾತ್ರರಾಗೋದಕ್ಕೋಸ್ಕರವಾಗಿ ಪರಮಪೂಜ್ಯ ಅನ್ನದಾನ ಶಿವಯೋಗಿಗಳವರ ಮೇಲೆ ಇಟ್ಟಿರುವಂತಹ ಅತ್ಯಂತ ಭಕ್ತಿ, ಶ್ರದ್ಧೆ ಹಾಗೂ ವಿಶ್ವಾಸಗಳಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಯಾವತ್ತೂ ದಾನಿಗಳ ತವರೂರು ಭಕ್ತಿ ಸಾಗರ ಎಂದೇ ಖ್ಯಾತಿಯನ್ನು ಪಡೆದಿರುವಂತಹ ಹನುಮಸಾಗರದ ಸಮಸ್ತ ಗುರು ಹಿರಿಯರೇ, ಶರಣರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಯಾದಗಿರಿ ಜಿಲ್ಲೆಯಲ್ಲಿ ಬರುವಂತಹ ಸುರಪುರ ತಾಲೂಕಿನ ಮುದನೂರು ಅನ್ನುವಂತಹ ಗ್ರಾಮ ಸಪ್ತ ಋಷಿಗಳು ತಪಸ್ಸು ಮಾಡಿರುವಂತಹ ಸ್ಥಾನ, ಸಪ್ತ ತೀರ್ಥಗಳಿರುವಂತಹ ಜಾಗ. ಶಂಕರಿ ಅನ್ನುವಂಥ ಹೆಂಡತಿ, ರಾಮಯ್ಯ ಅನ್ನತಕ್ಕಂಥ ಗಂಡ, ಸತಿಪತಿಗಳು ಒಂದೇ ವಿಧವಾಗಿರುವಂತಹ ಭಕ್ತಿಯಿಂದ ಬಟ್ಟೆ ನೇಯುವಂತಹ ಕಾಯಕವನ್ನು ಮಾಡ್ತಾ ಸದಾಕಾಲ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಇರುವಾಗ ಬಹಳ ವರ್ಷಗಳಿಂದ ತನಗೆ ಮಕ್ಕಳಾಗಲಿಲ್ಲ ಅಲ್ಲ ಅನ್ನುವಂಥ ಒಂದು ಕೊರತೆ ಆ ಶಂಕರಿಯನ್ನ ಕಾಡ್ತದೆ.
ಅಪುತ್ರಸ್ಯ ಗತಿರ್ನಾಸ್ತಿ, ಮಕ್ಕಳಾಗದವರಿಗೆ ಮೋಕ್ಷ ಇಲ್ಲ ಅಂತ ತಿಳ್ಕೊಂಡು ಶಾಸ್ತ್ರಗಳು ಹೇಳ್ತವೆ. ಆ ಶಾಸ್ತ್ರದ ಮಾತನ್ನ ನಂಬಿ ಭಗವಂತ ನಮಗೆ ಈ ಜನ್ಮದಲ್ಲಿ ಎಲ್ಲಾ ಸಂಪತ್ತನ್ನು ಕೊಟ್ಟಿದ್ದಾನೆ, ಆದ್ರೆ ಮಕ್ಕಳ ಸಂಪತ್ತನ್ನ ಕೊಟ್ಟಿಲ್ಲಲ್ಲ ಅನ್ನುವಂಥ ಕೊರಗು ಅವಳಿಗಿತ್ತು. ಆ ಕೊರಗನ್ನ ಜ್ಞಾನಿಯಾಗಿರ್ತಕ್ಕಂಥ ರಾಮಯ್ಯ ದೂರ ಮಾಡ್ತಾನೆ. ನಾವು ನಮ್ಮ ಕಾಯಕವನ್ನ ಮಾಡ್ಬೇಕು, ಮಾಡ್ತಾ ಹೋಗ್ಬೇಕು. ಇಂಥದನ್ನ ಕೊಡುವಂತ ಭಗವಂತನನ್ನ ಎಂದೂ ಬೇಡಬಾರ್ದು. ಯಾರಿಗೆ ಯಾವ ಸಮಯಕ್ಕೆ ಏನು ಕೊಡಬೇಕು ಅನ್ನುವಂಥದ್ದು ಆ ಜಗತ್ತನ್ನ ಆಡಿಸುವಂತ ಪರಮಾತ್ಮನಿಗೆ ಗೊತ್ತಿರೋದಿಲ್ಲ, ಗೊತ್ತಿದ್ದೇ ಇರ್ತದೆ. ಅದಕ್ಕೆ ನೀನು ಮಾಡುವಂತ ಸೇವೆ ಕಾಯಕವನ್ನು ನೀನು ಮನಮುಟ್ಟಿ ಮಾಡು ಅಂತ ತಿಳ್ಕೊಂಡು ಹೇಳಿದಾಗ, ಪತಿ ಪಾದ ಸೇವೆ, ಗುರುಲಿಂಗ ಜಂಗಮರ ಸೇವೆ, ಲಿಂಗ ಪೂಜಾ, ಗಂಡನ ಕಾಯಕದಲ್ಲಿ ಗಂಡನ ಕಷ್ಟ ಸುಖದಲ್ಲಿ ತಾನೂ ಕೂಡ ಪಾಲ್ಗೊಂಡು ದಿನವನ್ನ ಕಳೆಯುತ್ತಿರುವಾಗ ಪರಮಾತ್ಮನ ಅನುಗ್ರಹ ಆಯ್ತು ಏನು ಅನ್ನುವಂತೆ ಆ ಶಂಕರಿ ಗರ್ಭಿಣಿ ಆಗ್ತಾಳೆ. ಒಂದು ತಿಂಗಳ, ಎರಡು ತಿಂಗಳ, ಮೂರು ತಿಂಗಳ ಹಿಂಗ ಗರ್ಭ ಬೆಳೆ ಬೆಳೆದಂತೆ ಅವಳಲ್ಲಿ ಬಯಕೆಗಳು ಪ್ರಾರಂಭ ಆಗ್ತಾವ. ಸಾಮಾನ್ಯವಾಗಿ ತಾಯಂದ್ರು ಎರಡು ಮೂರು ತಿಂಗಳ ಗರ್ಭಿಣಿ ಇರುವಾಗ ಅವರಿಗೆ ಬಯಕೆ ಅಂತ ಬರ್ತಾವ. ಇಲ್ಲಿ ಶಂಕರಿಗೆ ಎಂಥ ಬಯಕೆ ಬರ್ತಾವಂದ್ರೆ, ಪುರಾಣ ಪ್ರವಚನ ಕೇಳಬೇಕು, ಗುರುಲಿಂಗ ಜಂಗಮರ ಸೇವೆ ಮಾಡಬೇಕು, ಪಾದೋದಕ ಪ್ರಸಾದ ತಗೋಬೇಕು, ಮಹಾತ್ಮರ ಚರಿತ್ರೆಗಳನ್ನು ಕೇಳಬೇಕು, ಗಂಡನ ಕಾಯಕದೊಳಗ ನಾನು ಪಾಲ್ಗೊಳ್ಳಬೇಕು, ದಾನ ಧರ್ಮ ಪರೋಪಕಾರ ಮಾಡಬೇಕು ಅನ್ನುವಂಥ ಸದ್ಬಯಕೆಗಳು ಅವಳಲ್ಲಿ ಬರ್ತಾವ. ಹೆಣ್ಮಕ್ಳು ಗರ್ಭಿಣಿ ಇರೋ ಕಾಲಕ್ಕೆ ಏನು ಬಯಕೆ ಬರ್ತಾವಲ್ಲ, ಆ ಬಯಕೆಗಳು ಮುಂದೆ ಹುಟ್ಟುವಂತ ಮಗುವಿನ ಮೇಲೆ ಬಹಳಷ್ಟು ಅದ್ಭುತವಾದ ಪರಿಣಾಮವನ್ನ ಬೀರ್ತಾವು. ಅದಕ್ಕ ಗರ್ಭ ನಿಂತಾಗಿಂದ ಹಿಡಿದು ಹೆರಿಗೆ ಆಗೋ ತನಕ ತಾಯಿ ಆಗಿರತಕ್ಕಂಥವಳು ಬಹಳ ಜಾಗರೂಕತೆಯಿಂದ ಇರ್ಬೇಕನ್ನುವಂತ ಮಾತು ಹೇಳ್ತಾರೆ. ಈಗ ಬೈಕ್ ಬರ್ತಾವ ಹೆಣ್ಮಕ್ಳಿಗೆ, ಎರಡೆರಡು ತಿಂಗಳು ಬಸರಿರ್ತಾರ, ಮೂರು ತಿಂಗಳ. ನಿಮ್ಮ ಕಡೆ ಅಂತ ಬರ್ತಾವನ್ ಗೊತ್ತಿಲ್ಲ, ನಮ್ಮ ಕಡೆಗೆ ಕಲ್ಲು ತಿನ್ಬೇಕು, ಮಣ್ಣು ತಿನ್ಬೇಕು, ಕಬ್ಬಣ ತಿನ್ಬೇಕು, ಸಿಮೆಂಟ್ ತಿನ್ಬೇಕು, ಯಾ ಆ ಹೆಸರು ಕಾಳು ಹಸ ಮಾಡ್ತಿರ್ತಾರ, ಅದ್ರಾಗ ಅವು ಹೆಂಡಿ ಇರ್ತಾವಲ್ಲ, ಅವನ್ನ ಆ ಕಡೆ ಈ ಕಡೆ ನೋಡಿ ಗಬಕ್ರ ಬಾಯಿ ಹಾಕೊಂಡ್ರ, ವಿಭೂತಿ ಉಂಡ್ರಿ ತಿಂದ್ರ, ಅದನ್ನು ತಿಂದ್ರ. ಎರಡು ಮೂರು ತಿಂಗಳು ಬಸರಿದ್ದಾಗ ಇಂಥವೆಲ್ಲ ತಿಂದ್ರೆ ಎಂಥ ಮಕ್ಳು ಹುಡ್ತಾವಂದ್ರ ಆ janapada ಗೀತ್ಕಾರ ಹೇಳ್ತಾರ, ಹೊಟ್ಟಿಲಿ ಇರುವಾಗ ಇಟ್ಟಂಗಿ ಇದ್ದಿಲು ಕೆಟ್ಟ ಪದಾರ್ಥವ ತಿನ್ನಲು ಹುಟ್ಟ್ಯಾವು ಅಷ್ಟವಕ್ರದ ಮಕ್ಕಳು. ಇಂಥವೆಲ್ಲ ಕಲ್ಲು ಕಬ್ಬಣ ಸಿಮೆಂಟ್ ತಿಂದ್ರೆ ಎಂಥ ಮಕ್ಳು ಹುಡ್ತಾವ ಅಂದ್ರೆ ಅಷ್ಟವಕ್ರ ಅಂದ್ರ ಹೊಟ್ಟೆ ಡುಮ್ಮ, ಕೈಕಾಲು ಸಣ್ಣ, ಹೆಳವ, ಪಿಕ್ಕ, ಮೂಕ, ಕುಂಟ. ಆ ಹುಡುಗನ್ ತೊಗೊಂಡು ಡಾಬ್ ಹಾಕ್ಬಿಟ್ರೆ ಹಿಂದೆ ಕಾಲು ಹತ್ತಂಗಿಲ್ಲ, ಮುಂದೆ ತಲೆನೂ ಹತ್ತಂಗಿಲ್ಲ.
ಇಂಥ ಮಕ್ಳು ಹಡಿಬೇಕಂದ್ರೆ ನೀವು ಯಾರ ಎರಡು ಮೂರು ತಿಂಗಳು ಗರ್ಭಿಣಿ ಇದ್ರೆ ನಾಳಿಂದ ಚಾಲೂ ಮಾಡ್ರಿ. ಇಲ್ಲಿ ಉಸುಗು ಕಬ್ಬಣ ಸಿಮೆಂಟ್ ಹಾಕ್ಯಾರ, ಮಠದ ಮುಂದೆ ಕಟ್ಟಡ ಐತಿ. ಒಳ್ಳೆ ಮಗ ಹುಟ್ಟಬೇಕು. ಅನ್ನದಾನ ಶಿವೆಗಳಂತ ಬಸವಣ್ಣನಂತಹ ಇವತ್ತ ಇಡೀ ಜಗತ್ತನ್ನ ಪ್ರಕಾಶಿಸ್ಲಿಕ್ಕೂ ಅಷ್ಟು ಹೊತ್ತು ನಮ್ಮ ಮನೆತನದ ಕೀರ್ತಿಯನ್ನ ತರುವಂತ ಸದ್ವಿಚಾರ ಮಕ್ಕಳು ಹುಟ್ಟಬೇಕಂದ್ರೆ ಗರ್ಭಿಣಿ ಇರೋ ಕಾಲಕ್ಕೆ ಒಳ್ಳೆಯ ಬೈಕೆಗಳು ಬರ್ಬೇಕನ್ನುವಂತ ಮಾತು ಹೇಳ್ತಾರೆ. ಅದಕ್ಕ ತಾಯಂದರು ಗರ್ಭಿಣಿ ಇರುವಾಗ ಒಳ್ಳೆ ಒಳ್ಳೆ ಮಹಾತ್ಮರ ಚರಿತ್ರೆಯನ್ನು ಕೇಳುವುದು, ಒಳ್ಳೆ ಕಾರ್ಯಗಳಲ್ಲಿ ಪಾಲ್ಗೊಳ್ಳೋದು, ಇಂಥ ಕೆಲಸಗಳನ್ನ ಮಾಡಿದ್ರೆ ಆ ಸಂಸ್ಕಾರ ಅನ್ನುವಂಥದ್ದು ಹೊಟ್ಟೆಯಲ್ಲಿರುವಂಥ ಮಗುವಿಗೆ ಅದು ಎಲ್ಲ ನಾವು ನಾವು ತಾಯಿಯಾದವಳು ಏನು ಮಾಡ್ತಾಳ, ಏನ್ ತಿಂತಾಳ, ಏನು ಉಣ್ತಾಳ, ಎಲ್ಲಿ ಹೊಕ್ಕಾಳ, ಏನ್ ಮಾಡ್ತಾಳ ಎಲ್ಲನೂ ಟ್ರಾನ್ಸ್ಫರ್ ಆಕೈತೆ ಅದಕ್ಕೆ. ಇದು ಹೇಳಾಕ ಮಜಾ ಅನಿಸ್ಬೋದು, ಅದು ಬಹಳ ಸತ್ಯವಾಗಿರುವಂತಹ ಮಾತಿದು. ಅದಕ್ಕ ಬಹಳಷ್ಟು ನಾವು ಎಷ್ಟು ಸೂಕ್ಷ್ಮ ಇರ್ತೀವಿ ಅಷ್ಟು ಒಳ್ಳೆಯ ಮಕ್ಕಳು ನಮಗೆ ಹುಟ್ಟುತ್ತಾವ. ಈಗ ಎರಡು ತಿಂಗಳು ಮೂರು ತಿಂಗಳು ಆದ ಕೂಡ ಡಾಕ್ಟರ್ ಕಡೆ ಹೋಗ್ಕಳ, ಡಾಕ್ಟರ್ ಪರೀಕ್ಷೆ ಮಾಡಿ, ಹಾ ನೋಡಮ್ಮ ಗರ್ಭ ನಿಂತತಿ, ಸ್ವಲ್ಪ ಹುಷಾರಿರು, ಆ ವಜ್ಜಿ ಪಜ್ಜಿ ಎತ್ಬೇಡ ಅಂತ ಇಷ್ಟು ಹೇಳ್ತಾರ ಅವ್ರು. ಹೇಳಂಗ ಇಷ್ಟ ಸಾಕು. ಮನೆಗೆ ಬಂದ ಕೂಡ ಅತ್ತಿಗೆ ಆತಳ, ಅತ್ತೆ ಡಾಕ್ಟರ್ ಏನು ಕೊಡ ಪಡ ಎತ್ಬೇಡ ಅಂತ ಹೇಳ್ಯಾರ, ಆ ಏನು ಕುಟ್ಟದ ಬಿಸಿ ಮಾಡ ಅಂತ ಹೇಳ್ಯಾರ, ಮತ್ ನೋಡಿ ಏನಾರ ಆತ ನನಗೆ ಗೊತ್ತಿಲ್ಲ ಅಂತ ಹೆದರ್ಸಿ ಬಿಡುದಕ್ಕಿನ್ನ. ಅವಾಗ ಆಕಿ ಯವ್ವ ಯವ್ವ ಬೇಡವ ಯವ್ವ, ಯಾರಿನ್ನ ಮತ್ತೆ ಅಪವಾದ ಯಾರು ಹೊತ್ಕೊಂತಾರ, ನೀನು ಮಾಡ್ಬೇಡ ತಂಗಿ ಕುಂದ್ರು, ನಾನು ಎಲ್ಲ ಮಾಡ್ತೀನಿ ಅಂತ ಆಕಿನ ಕುಂದ್ರಸ್ತಾಳ. ಕುಂದ್ರಿಸಿದ ಮೇಲೆ ಮತ್ತೆ ಈಕಿ ಕುಂತು ಏನು ಮಾಡ್ಬೇಕು, ಖಾಲಿ ಕುಂತು ಕೆಲಸ ಇದ್ರ ಬಗಸಿದ್ರ ಸಹಿ, ಖಾಲಿ ಕುಂತ್ ಕುಂತ್ ಕುಂತು ಆ ಟಿವಿ ಮುಂದೆ ಕುಂತ್ ಕುಂತ್ ಕುಂತು ಟಿವಿ ನೋಡಿ ನೋಡಿ ಒಂದು ಹಾಡಿತಾಳ. ಅದು ಹುಟ್ಟಿದ ಕೂಡಲೇ ನಾ ಟಿವಿನ ಬೇಡ್ತೈತೆ. ಅದು ಒಂದೊಂದು ಮನ್ಯಾಗ ಹೋಗಿರ್ತೀವಿ ನಾವು, ಹೇಳ್ತಾರ ಅಜ್ಜಾರ ನಮ್ಮ ಮನ್ಯಾಗ ಒಂದು ಆರು ತಿಂಗಳದ ಕೂಸು ಐತ್ರಿ, ಅದು ಅಳಕತ್ತಂದ್ರೆ ಏನು ಮಾಡೋದು ಬೇಡ, ಅದನ್ನ ಒಯ್ದು ಟಿವಿ ಮುಂದೆ ಮನಗಿಸಿ ಬಿಟ್ರೆ ನೋಡ್ಕೊಂತ ಆರಾಮ್ ಮಾಡ್ತೈತೆ ಅಂತ ಅದು ಮತ್ತೆ ಆಡ್ತೈತೆ. ಅದು ಯಾಕೆ ಟಿವಿ ಬೇಡ್ತೈತೆ ಅಂದ್ರೆ ಅವ್ರವ್ವ ಅದನ್ನ ಮಾಡಿರ್ತಾಳ, ಅದಕ್ಕೆ ಅದು ಟಿವಿ ಬೇಡ್ತೈತೆ. ಇಲ್ಲಿ ಮಹಾತ್ಮರ ಶರಣರ ಅವರ ಗರ್ಭಿಣಿ ಇರೋ ಕಾಲಕ್ಕೆ ಅವರ ತಾಯಂದಿರಿಗೆ ಬಂದಿರುವಂತಹ ಬಯಕೆಗಳು ಏನದಾವಲ್ಲ ಅವು ಮುಂದೆ ಹುಟ್ಟತಕ್ಕಂಥ ಮಗುವಿನ ಮೇಲೆ ಪರಿಣಾಮವನ್ನ ಬೀರ್ತಾವ ಅನ್ನೋ ಕಾಲಕ್ಕೆ ಒಳ್ಳೆಯ ಬಯಕೆಗಳಿಂದ ಕಾಲಹರಣ ಮಾಡಬೇಕು, ಮಾಡ್ತಾಳೆ. ಎರಡು ಮೂರು ನಾಲ್ಕು ಐದು ಆರು ತಿಂಗಳಾದ ಮೇಲೆ ಆರು ಏಳು ತಿಂಗಳಿಗೆ ಪದ್ಧತಿ ಪ್ರಕಾರವಾಗಿ ಸೀಮಂತ ಕಾರ್ಯವನ್ನು ತವರು ಮನೆಯವರು ಮಾಡ್ತಾರೆ. ನಂತರ ಎಂಟು ತಿಂಗಳ ಗರ್ಭಕ್ಕ ನಮ್ಮ ಲಿಂಗಾಯತ ಧರ್ಮದಲ್ಲಿ ಬಹಳ ಒಂದು ವಿಶಿಷ್ಟವಾಗಿರುವಂತ ಸಂಸ್ಕಾರವನ್ನ ಕೊಡುವಂತ ಪದ್ಧತಿ ಏನದು? ಎಂಟು ತಿಂಗಳ ಗರ್ಭಿಣಿ ಇರೋ ಕಾಲಕ್ಕೆ ನಮ್ಮ ಮನೆ ಗುರುಗಳನ್ನ ಅಥವಾ ಯಾವುದಾದ್ರೂ ಗುರುಗಳನ್ನ ಕರ್ಕೊಂಡು ಬಂದು ಆ ಗುರುಗಳ ಹತ್ರ ನಾವು ಅದರ ಹೋಗಿ ಆ ಎಂಟು ತಿಂಗಳ ಗರ್ಭಕ್ಕ ಲಿಂಗಧಾರಣೆ ಮಾಡಿಸುವಂತ ಒಂದು ವಿಶಿಷ್ಟವಾದ ಸಂಸ್ಕಾರ ಲಿಂಗಾಯತ ಧರ್ಮದಲ್ಲಿ ಐತಿ. ಪ್ರತಿಯೊಬ್ಬರು ಕಡ್ಡಾಯವಾಗಿ ಇದನ್ನ ಮಾಡಬೇಕು. ಯಾಕೆ ಎಂಟು ತಿಂಗಳ ಗರ್ಭಕ್ಕ ಲಿಂಗಧಾರಣೆ ಮಾಡ್ತಾರ ನಮ್ಮ ಗುರುಗಳು? ಅಲ್ರಿ, ಕೂಸರ ಹೊಟ್ಟೆಗಿರ್ತೈತಿ, ಲಿಂಗ ಇವರು ಹೊರಗೆ ಕಟ್ತಾರ, ಒಳಗ ಕೂಸಿಗೆ ಲಿಂಗಕ್ಕ ಏನ್ ಸಂಬಂಧ ಅಂದ್ರೆ ಎಲ್ಲ ಸಂಬಂಧ ಐತಿ. ಲಿಂಗಾಯತ ಧರ್ಮ ಅಂದ್ರೆ ಸುಮ್ಮನೆ ಹುಂಬು ಗುತ್ತಿಗೆ ಅಲ್ಲಿದು, ವೈಜ್ಞಾನಿಕ ತಳಹದಿಯ ಮೇಲೆ ಕಟ್ಟಲ್ಪಟ್ಟದ. ಯಾಕೆ ಎಂಟು ತಿಂಗಳ ಗರ್ಭಕ್ಕನ ಲಿಂಗಧಾರಣೆ ಮಾಡ್ತಾರ ಅನ್ನೋದಕ್ಕೆ ಬಹಳ ಅದ್ಭುತವಾದ ಕಾರಣಗಳದಾವ ಇಲ್ಲಿ. ಎಂಟು ತಿಂಗಳ ಗರ್ಭಕ್ಕೆ ಯಾಕೆ ಲಿಂಗಧಾರಣೆ ಮಾಡ್ತಾರ ಗುರುಗಳು ಅಂದ್ರೆ, ಕೂಸು ಯಾವಾಗ ಗರ್ಭದೊಳಗೆ ಮೂಡ್ತತಿ ಅವಾಗಿಂದ ಒಂದೊಂದೇ ಅವಯವ, ಕಣ್ಣು, ಮೂಗು, ಕಿವಿ ಎಲ್ಲ ಬೆಳೀತಾ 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 ಸುಮಾರು ಆರು ತಿಂಗಳ, ಐದು ಆರು ತಿಂಗಳಿಗೆ ಆ ಕೂಸಿಗೆ ಜೀವ ಬರ್ತೈತೆ ಅಂತ, ಪ್ರಾಣ ಬರ್ತೈತೆ. ಆವಾಗ ಅದು ಸ್ವಲ್ಪ ಬಿಸ್ಕಾಡ್ತೈತೆ ಆ ಕಡೆ ಈ ಕಡೆ. ಒಂದು ಆರು ತಿಂಗಳ ಬಸರಿದ್ದರನ್ನ ಕೇಳ್ರಿ ನೀವು ಅಂತಾರ ಅವ್ರು, ಕೂಸು ಆ ಕಡೆ ತಿರುಗ್ತೈತಿ, ಈ ಕಡೆ ಒದಿ ಒದಿತೈತಿ, ಕ್ರಿಕೆಟ್ ಆಡ್ತೈತಿ, ಫುಟ್ಬಾಲ್ ಆಡ್ತೈತಿ ಅಂತಿರ್ತಾರೆ. ಅವ್ರಿಗೆ ಗೊತ್ತು, ನಮಗೇನು ಗೊತ್ತು. ಆರು ತಿಂಗಳಿಗೆ ಅದಕ್ಕೆ ಪ್ರಾಣ ಬರ್ತೈತಿ. ಬಂದ ಮೇಲೆ ಮುನ್ ನೋಡ್ರಿ, ಮುಂದೆ ಏಳು ಎಂಟು ತಿಂಗಳ, ಯಾವಾಗ ಎಂಟು ತಿಂಗಳು ಪ್ರಾರಂಭ ಆಕೈತಲ್ಲ, ಆ ಎಂಟು ತಿಂಗಳ ಗರ್ಭದಲ್ಲಿರುವಂತ ಆ ಕೂಸು, ಆ ತಾಯಿಯ ಗರ್ಭವಾಸ ಅಂದ್ರೆ ಹೆಂಗಂದ್ರ ಅದು ನರಕವಾಸ ಇದ್ದಂಗ. ತಾಯಿ ಗರ್ಭದಾಗಿರೋದು ಅಂದ್ರೆ ಏನು ಒಂದು ಫೈವ್ ಸ್ಟಾರ್ ಹೋಟೆಲ್ನಾಗ ಇದ್ದಂಗ ಅಲ್ಲ, ಏನು ಒಂದು ಏರ್ ಕಂಡೀಷನ್ ಮನ್ಯಾಗ ಇದ್ದಂಗಲ್ಲ, ನರಕವಾಸ ಅಂತ. ಆ ಕೂಸು ಎಷ್ಟು ತೊಂದರೆಯನ್ನ ಅಲ್ಲಿ ಅನುಭವಿಸ್ತೈತಿ ಅಂದ್ರೆ, ತಾಯಿ ಊಟ ಮಾಡಿರ್ತಕ್ಕಂಥ ಒಂದೊಂದು ಅಗಳ ಅನ್ನ, ಆ ಅನ್ನದ ಕಣಗಳು ಆ ಕೂಸಿನ ತಲೆ ಮೇಲೆ ದೊಡ್ಡ ದೊಡ್ಡ ಬಂಡಿ ತಗೊಂಡು ಎತ್ತಿ ಹಾಕದಂಗ ಆಕತೈತೆ. ಅದನ್ನು ಸಹಿಸ್ಕೋಬೇಕು. ಅಲ್ಲೇ ಹೊಟ್ಟೆಯೊಳಗಿರುವಂತ ಅನೇಕ ಕ್ರಿಮಿ, ಸಣ್ಣ ಸಣ್ಣ ಕ್ರಿಮಿಗಳು ಇರ್ತಾವ. ಆ ಕ್ರಿಮಿಗಳು ಬಂದು ಆ ಮಗುವಿನ ಎಳೆ ಚರ್ಮವನ್ನು ಹಿಂಗ್ ಹಿಡಿದು ಹಿಡಿದು ಜಗ್ತಿರ್ತಾವ, ಅದನ್ನು ಸಹಿಸ್ಕೋಬೇಕು. ಆ ಮಲಮೂತ್ರಗಳ ವಾಸನೆಯನ್ನ ಸಹಿಸ್ಕೋಬೇಕು. ಇಷ್ಟೆಲ್ಲ ಸಹಿಸ್ಕೊಳ್ಳುವಂತ ಆ ಮಗು ಏನಂತಂತೆಪ್ಪ, ಅನ್ನದಾನೇಶ್ವರ, ಯಾವ ಜನ್ಮದ ಕರ್ಮಕ್ಕಾಗಕ್ಕಾಗೋದಿಲ್ಲ, ನನಗೆ ಎಷ್ಟು ಇವತ್ತು ಕಷ್ಟ ಆಗ್ತದ, ನೋವು ಆಗ್ತತೆ ಅಂದ್ರೆ ನಾನು ಆತ್ಮಹತ್ಯೆರ ಮಾಡ್ಕೋಬೇಕು ಹೊರತಾಗಿ ಈ ಗರ್ಭದಲ್ಲಿ ನನಗೆ ಇರ್ಲಿಕ್ಕಾಗೋದಿಲ್ಲ ಅಂತ ತಿಳ್ಕೊಂಡು ಆ ಮಗುವಿನ ಮನಸ್ಥಿತಿ ಏನಿರ್ತದಂದ್ರೆ, ನಾನು ಸಾಯ್ಬೇಕು, ನಾನು ಆತ್ಮಹತ್ಯೆರ ಮಾಡ್ಕೋಬೇಕು ಅಂತಿರ್ತದಂತ. ಯಾವಾಗ? ಎಂಟು ತಿಂಗಳು ಚಾಲೂ ಇದ್ದಾಗ. ಅದಕ್ಕ ಅಕಸ್ಮಾತ್ ಎಂಟಾಗ ಹುಟ್ಟಿದ್ರು ಬದುಕ್ತಾವ, ಎಂಟು ತಿಂಗಳಿದ್ದಾಗ ಹುಟ್ಟಿದ್ರು ಬದುಕಂಗಿಲ್ಲ. ಕಾರಣ, ಆ ಮಗು ನಿರ್ಧಾರ ಮಾಡಿರ್ತೈತಿ ನಾ ಸಾಯ್ಬೇಕು. ಅದಕ್ಕೆ ನಮ್ಮ ಲಿಂಗಾಯತ ಧರ್ಮದ ಗುರುಗಳು ಏನ್ ಮಾಡ್ತಾರಂದ್ರೆ, ಆ ಹೆದರಿರ್ತಕ್ಕಂಥ ಮಗುವಿಗೆ ಆಶ್ವಾಸನೆ ಕೊಡ್ತಾರೆ, ಭರವಸೆ ಕೊಡ್ತಾರೆ. ಏ ಹುಚ್ಚ, ನೀವೊಬ್ಬನ ಅಲ್ಲ, ನಿನ್ನ ಜೊತೆಗೆ ಇಲ್ಲೇನೋ ತಾಯಿಯ ಗರ್ಭಕ್ಕೆ ಲಿಂಗ ಕೊಡ್ತೀವಲ್ಲ, ಇಡೀ ಮೂರು ಲೋಕಗಳನ್ನ ಒಳಗೊಂಡಿರ್ತಕ್ಕಂಥ ಲಿಂಗ, ಈ ಲಿಂಗಯ್ಯ ಸದಾಕಾಲ ನಿನ್ನ ಜೊತೆಗಿರ್ತಾನೆ, ನಿನಗೆ ಏನು ಕಷ್ಟ ನೋವು ಬರ್ದಂಗ ಇವ ನೋಡ್ಕೊಂತಾನ, ನೀನು ಹುಟ್ಟೋದಕ್ಕಿಂತ ಮೊದಲು ಸಾಯೋದು ಬೇಡ ಅಂತ ತಿಳ್ಕೊಂಡು ಭರವಸೆಯನ್ನು ಕೊಡ್ತಾನ ಅಂತ ತಿಳ್ಕೊಂಡೆ ಎಂಟು ತಿಂಗಳ ಗರ್ಭಕ್ಕನ ಲಿಂಗ ಧಾರಣೆ ಮಾಡಿಸುವಂತ ಸಂಸ್ಕಾರ ಅದು ನಮ್ಮ ಧರ್ಮದಲ್ಲಿ ಐತಿ.
ಅದು ಆ ಎಂಟು ತಿಂಗಳ ಮಗು ಏನಿರ್ತದಲ್ಲ, ಅದಕ್ಕೆ ಮೂರು ಜನ್ಮದ ಅರಿವಿರ್ತೈತೆ ಅಂತ. ಹೋದ ಜನ್ಮದಾಗ ನಾ ಏನಾಗಿದ್ದೆ, ಈ ಜನ್ಮದೊಳಗೆ ನಾ ಏನಾಗಿ ಹುಡ್ತೀನಿ, ಮುಂದಿನ ಜನ್ಮದೊಳಗೆ ನಾನು ಏನಾಗಬಲ್ಲೆ ಅನ್ನುವಂಥ ಅರಿವು ಇರ್ತೈತಲ್ಲ, ಅವಾಗ ನಾವೇನದಕ್ಕೆ ಸಂಸ್ಕಾರ ಕೊಡ್ತೀವಿ, ಅದು ಅದರ ಜೀವನ ಪರ್ಯಂತರನು ಕೂಡ ನಡ್ಕೊಂಡು ಹೋಗ್ತದ ಅಂತ ತಿಳ್ಕೊಂಡೆ ಹುಟ್ಟೋದಕ್ಕಿಂತ ಮೊದಲೇ ಲಿಂಗ ಸಂಸ್ಕಾರ ಕೊಡುವಂತ ಅತ್ಯಂತ ವಿಶಿಷ್ಟವಾದ ಪದ್ಧತಿ ಲಿಂಗಾಯತ ಧರ್ಮದೊಳಗೆ. ಇದಕ್ಕೆ ನಾವೆಲ್ಲ ಹೆಮ್ಮೆ ಪಡಬೇಕು. ಈಗ ಎಂಟು ತಿಂಗಳ ಗರ್ಭದಾಗ ಅಲ್ಲ, ಹುಟ್ಟಿದ ಮ್ಯಾಲೆ ಕಟ್ಟಿದ್ರೆ ಅವ್ರ ಅಪ್ಪ ಅವ್ವ ಅಜ್ಜ ಅಮ್ಮನ ಪುಣ್ಯ. ಹುಟ್ಟಿದಾಗಿಲ್ಲ, ಮುಂದೆ ಎಂಟು ವರ್ಷಕ್ಕೆ ದೀಕ್ಷೆ ಇಲ್ಲ, ಎಲ್ಲಿ ತನ ಬಿಡ್ತಾರ, ಏ ಇನ್ನ ಸಣ್ಣ ಅವದ ನೋಡ್ರಿ, ಏ ಓದ್ಲಿ ಹೇಳ್ರಿ, ಏ ಡಿಗ್ರಿ ಮುಗಿಲಿ ಹೇಳ್ರಿ, ಬಿಟ್ಟು ಬಿಟ್ಟು ಯಾವಾಗ ಹುಡುಕ್ತಾರ? ಮದುವೆಯಾಗ. ಇನ್ನೇನು ತಾಳಿ ಕಟ್ಟಬೇಕು, ಸ್ವಾಮಿಗಳು ಕೇಳ್ತಾರೆ, ತಮ್ಮ ನಿನ್ ಕೊಳಗ ಲಿಂಗಪ್ಪ ಎಲ್ಲೆ ಐತಿ, ಲಿಂಗಪ್ಪ ಎಲ್ಲೇ ಸಂಗಪ್ಪ ಎಲ್ಲೇ, ಬೆಟ್ಟಿನ ಇಲ್ಲ ಒಬ್ರಿಗೂ ಲಿಂಗ ಇಲ್ಲ, ಅಲ್ಲಿ ಏನ್ ಮಾಡ್ಬೇಕು, ಏ ಮತ್ತೆ ಮೂರು ಹೊತ್ತಕತ್ತೆ ಅಂತಂದು ಆ ಸ್ವಾಮಿ ಮದುವೆ ಮಾಡೋ ಸ್ವಾಮಿಯವ್ರ ಕೊಳನ್ ತೆಗೆದು ಇವನ್ ಕೊಳಗೆ ಹಾಕಿ ನಡೆ ಅನ್ನುವಂಥ ಪರಿಸ್ಥಿತಿ ಬರ್ತದೆ. ಇದಾಗಬಾರ್ದಂತನ ಹುಟ್ಟುತನ ಸಹಿತ ತಡಿಬ್ಯಾಡ್ರಿ, ಇನ್ನ ತಾಯಿ ಗರ್ಭದಲ್ಲಿ ಇದ್ದಾಗ ಲಿಂಗ ಕಟ್ತೀನಿ ಅಂತಾರೆ ನಮ್ಮ ಗುರುಗಳು. ಇದು ಒಂದು ಕಾರಣ. ಇನ್ನೊಂದು ವೈಜ್ಞಾನಿಕ ಕಾರಣ ಏನೈತಿ, ಕೃಷ್ಣ ಪರಮಾತ್ಮನ ತಂಗಿ ಸುಭದ್ರ ಎಂಟು ತಿಂಗಳ ಗರ್ಭಿಣಿ ಇದ್ದಾಗ ತವ್ರ ಮನೆಗೆ ಕರ್ಕೊಂಡು ಹೊಂಟಿದ್ದಂತಕ್ಕೆ. ಕರ್ಕೊಂಡು ಹೋಗುವಾಗ ಸುಮ್ಮನೆ ಯಾಕ ಹೋಗೋದು ಅಂತ ಈ ಚಕ್ರವ್ಯೂಹವನ್ನ ಹೆಂಗ ಭೇದ ಮಾಡ್ಬೇಕಂತ ಹೇಳ್ಕೊಂತ ಹೊಂಟಿದ್ದ. ಅವ ಹೇಳ್ತಿದ್ದ ಆಕಿ ಹ್ಞೂ ಅಂತಿದ್ಲು, ಅವ ಹೇಳ್ತಿದ್ದ ಆಕಿ ಹ್ಞೂ ಅಂತಿದ್ಲು. ಹೋಗೋ ಮುಂದೆ ಒಂದು ಚಕ್ಕಡಿನೋ ಬಂಡಿ ಗಾಡಿ ಮಾಡ್ಕೊಂಡು ಹೊಂಟಿದ್ರು. ಗಾಳಿ ಬಿಸಿಲು, ಹೋಗುವಾಗ ಆಯಾಸ ಆಯ್ತನೋ ಆಕಿಗೆ ಸ್ವಲ್ಪ ನಿದ್ದೆ ಬಂತು, ನಿದ್ದೆ ಹತ್ತಕಿ ಹಿಂಗೆ ಮಲ್ಕೊಂಡ್ಲು. ಅಲ್ಲಿ ತನ ಕೃಷ್ಣ ಪರಮಾತ್ಮ ಹೇಳಿದ್ದಕ್ಕ ಆಕಿ ಹ್ಞೂ ಅಂತಿದ್ಲು ಸುಭದ್ರ. ಯಾವಾಗ ಅವಳಿಗೆ ನಿದ್ದೆ ಹತ್ತಿತ್ತು, ಅವಳಿಗೆ ನಿದ್ದೆ ಹತ್ತಿದ ತಕ್ಷಣವೇ ಅವಳ ಎಂಟು ತಿಂಗಳ ಗರ್ಭದಲ್ಲಿರುವಂತಹ ಕೂಸು ಹ್ಞೂ ಹ್ಞೂ ಅನ್ನಕ್ ಚಾಲೂ ಮಾಡ್ತೆ ಅಂತ ಆಕಿಗೆ ನಿದ್ದೆ ಹತ್ತಿದ್ ಕೂಡ. ಚಪ್ಪಲಿ ಹೊಡೆರಿ ಎರಡು ಕೈ ತಂದವರು. ಇವತ್ತು ಸ್ವಲ್ಪ ಭಾಳ ಮಂದಿ ಹೊಸದಾಗಿ ಬಂದಿರ್ತಾರೆ, ಇವತ್ತ ಗೆಸ್ಟ್ ಅಪಿಯರೆನ್ಸ್ ಅವ್ರಿಗೆ ಗೊತ್ತಿರಲ್ಲ. ನೀವು ದಿನ ಬರೋರು ಹೊಡೆದ್ರೆ ಅವ್ರಿಗೆ ಗುರುತಾಕೈತಿ. ಅವ ಕೃಷ್ಣ ಅಂತಾನ ಅಲ್ಲ, ಇಷ್ಟಂತನ ಅವ್ರವು ಎಚ್ಚರಿದ್ಲು ಅಂದ್ಲು, ಈಗ ಯಾರು ಅಂತಾರ ಅಂದ್ರೆ ನೋಡ್ತಾನ ಒಳಗಿನ ಕೂಸು ಹೂ ಅಂತಿತ್ತು. ಮುಂದ ಒಂಬತ್ತು ತಿಂಗಳಾದ್ಮೇಲೆ ಒಬ್ಬ ಗಂಡ ಮಗ ಹುಡ್ತಾನ. ಯಾರವ? ಅಭಿಮನ್ಯು. ಆ ಅಭಿಮನ್ಯು ಹದಿನೆಂಟು ವರ್ಷದವನಾದ್ಮೇಲೆ ಕೌರವರಿಗೆ ಪಾಂಡವರಿಗೆ ಕುರುಕ್ಷೇತ್ರದ ಯುದ್ಧ ಮಾಡ್ತಾರೆ. ಅವಾಗ ಈ ಚಕ್ರವ್ಯೂಹವನ್ನ ಅವರು ರಚನೆ ಮಾಡ್ತಾರೆ. ರಚನೆ ಮಾಡಿ ಪಾಂಡವರಿಗೆ ಆಹ್ವಾನ ಮಾಡ್ತಾರೆ, ನಿಮ್ಮಲ್ಲಿ ಯಾರು ಈ ಚಕ್ರವ್ಯೂಹವನ್ನ ಭೇದಿಸ್ತೀರಿ ಬರ್ರಿ. ಇರ್ಲಿ ಬಿಡ್ರಿ, ತಪ್ಪು ದಾರಿ ಬಿಟ್ಟ ಕುಂದ್ರಿ, ಮತ್ತೆ ಇನ್ನ ಬರೋರು ಬರ್ತಿರ್ತಾರ. ಅಲ್ಲ ಅಲ್ಲಲ್ಲ, ಅಲ್ಲೇ ಕುಂದ್ರಿ, ಸ್ವಲ್ಪ ಹಿಂಗ ದಾರಿ ಬಿಟ್ಟು ಕುಂದ್ರಿ, ಅಲ್ಲಿ ಹಚ್ಚ ಕುಂದ್ರಿ ಕಂಬಕ್ಕೆ.
ಯಾರು ಬರ್ತೀರಿ ಬರ್ರಿ, ಈ ಈ ಚಕ್ರವ್ಯೂಹವನ್ನು ಯಾರು ಭೇದಿಸ್ತೀರಿ ಅಂದಾಗ ಹದಿನೆಂಟು ವರ್ಷದ ಅಭಿಮನ್ಯು ಅಂತ, ಅಮ್ಮ ನಾನು ಅದನ್ನು ಭೇದಿಸ್ತೀನಿ. ಏಯ್ ಅಲ್ಲ, ನೀನು ಸಣ್ಣವದಿದಿ, ಎಂತೆಂತ ದೊಡ್ಡ ದೊಡ್ಡ ಮಹಾತ್ಮರಿಗೆ ಇದನ್ನ ಹೆಂಗ ಭೇದ ಮಾಡ್ಬೇಕು ಅನ್ನೋದು ಗುರುತಿಲ್ಲ ಅಂದಾಗ ಅವ ಅಂತಾನ, ಅವ್ವ ಏನು ಹೆದರ್ಬೇಡ, ನಾ ಇನ್ನು ನಿನ್ನ ಹೊಟ್ಟೆಯಾಗಿದ್ದಾಗ ಎಂಟು ತಿಂಗಳ ಗರ್ಭದೊಳಗಿದ್ದಾಗ ನಮ್ಮ ಸೋದರ ಮಾವ ಕೃಷ್ಣ ಪರಮಾತ್ಮ ನನಗೆ ಈ ಚಕ್ರವ್ಯೂಹವನ್ನು ಹೆಂಗ ಭೇದಿಸ್ಬೇಕಂತ ಅವಾಗ ಹೇಳ್ಕೊಟ್ಟನ, ನಾ ಭೇದಿಸ್ಕೊಂಡು ಹೋಗ್ತೀನಿ ಅಂತ ತಿಳ್ಕೊಂಡು ಎಂಟು ತಿಂಗಳ ಗರ್ಭದೊಳಗೆ ಇದ್ದಾಗ ಕೇಳಿದ ಸಂಸ್ಕಾರ ಬಲದಿಂದ ಆ ಚಕ್ರವ್ಯೂಹವನ್ನು ಛೇದಿಸ್ಕೊಂಡು ಹೋಗ್ತಾನ ಅನ್ನೋದನ್ನ ಮಹಾಭಾರತದೊಳಗೆ ನಾವು ನೋಡ್ತೀವಿ. ಇಲ್ಲಿ ಕಾರಣ ಏನಂದ್ರೆ, ಎಂಟು ತಿಂಗಳ ಗರ್ಭಕ್ಕೆ ಏನು ಆ ಸಂಸ್ಕಾರ ಕೊಡ್ತೀವಲ್ಲ ಆ ಕೂಸಿಗೆ, ಆ ಸಂಸ್ಕಾರ ಅದು ಅದು ಜನ್ಮ ಪರ್ಯಂತರವಾಗಿನೂ ಇರ್ತದ ಅಂತ ತಿಳ್ಕೊಂಡು ಕಡ್ಡಾಯವಾಗಿ ಎಂಟು ತಿಂಗಳ ಗರ್ಭಕ್ಕ ಲಿಂಗಧಾರಣ ಮಾಡಿಸ್ಬೇಕು. ಗುರುತಿಲ್ದ ಮುಗಿದದ್ದು ಹೋಯ್ತು. ಇನ್ ಮೇಲೆ ಏನೈತಲ್ಲ, ನಿಮ್ಮ ಸ್ವಸ್ಥರು ಮಕ್ಕಳು ಯಾರ ಇರೋಲ್ರ, ನಿಮ್ಮ ಮನೆ ಗುರುಗಳು ಅಂತ ಇರ್ತಾರ, ಇಲ್ಲ ಹಿಂಗೆ ಮಠಮಾನ್ಯಗಳ ಸ್ವಾಮಿಗಳ ಕೆಲಸನ ಅದು ಲಿಂಗಧಾರಣ ಮಾಡೋದು, ದೀಕ್ಷಾ ಮಾಡೋದು. ಅಲ್ಲಿ ಹೋಗಿ ಕಡ್ಡಾಯವಾಗಿ ಲಿಂಗ ದೀಕ್ಷಾ ಪಡ್ಕೋಬೇಕು. ಹಂಗಿಲ್ಲಿ ಶಂಕರಿಗೆ ಎಂಟು ತಿಂಗಳ ಗರ್ಭಕ್ಕ ಲಿಂಗಧಾರಣ ಮಾಡ್ತಾರೆ. ಮುಂದ ಒಂಬತ್ತು ತಿಂಗಳ ಶಿವನಾಮ ಸ್ಮರಣೆಯಲ್ಲಿ ಕಾಲಹರಣ ಮಾಡೋ ಕಾಲಕ್ಕ ಶುಭವಾರ, ಶುಭ ನಕ್ಷತ್ರ, ಶುಭಯೋಗ, ಶುಭಕರಣ ಎಲ್ಲ ಗ್ರಹಗಳ ಉಚ್ಚ ಸ್ಥಾನದಲ್ಲಿರೋ ಕಾಲಕ್ಕೆ ಒಂದು ಅಪರೂಪವಾಗಿರುವಂತಹ ತೇಜಸ್ವಿ ಆಗಿರ್ತಕ್ಕಂತಹ ಗಂಡು ಮಗುವಿಗೆ ಆ ಶಂಕರಿ ಜನ್ಮ ಕೊಡ್ತಾಳೆ. ಶಿವಸಾಂಬ ಜಯ ನಮ ಪಾರ್ವತಿ ಪತೇ. ದಯಮಾಡಿ ಎಲ್ಲರೂ ಅನ್ನುತನ ಪುರಾಣ ಇಲ್ಲೇ ನಿಲ್ತತಿ, ಮುಂದೆ ಉಡಲ್ಲ. ಎಲ್ಲರೂ ಬಾಯಿ ತೆಗಿಬೇಕು, ಎಲ್ಲರೂ ಜಯಘೋಷ ಮಾಡ್ಬೇಕು, ಏನೇನೇನೇನು ಆಗಲ್ಲ. ಬಾಯಿ ತೆಗೆದ್ರೆ ಏನಾರ ಬಂದು ಹೊಕ್ಕಂಡ್ರೆ ಹೆಂಗ, ಏನ್ ಮಾಡ್ಲಿ, ನಾ ಹೆಂಗ್ ಬಾಯಿ ತೆಗಿಲಿ, ಇವೆಲ್ಲ ಚಿಂತೆ ಮಾಡಬೇಡ್ರಿ. ಎಲ್ಲದಕ್ಕೂ ವ್ಯವಸ್ಥೆ ಐತಿ. ಏನಾರ ಆದ್ರ ತ್ರಾಸ ಆದ್ರ ಯಾರಿಗೆ ಬಾಯಿ ಐತಿ ಅನ್ನೋ ಶಕ್ತಿ, ನಾಲಿಗೆ ಐತಿ, ದೇವ್ರ ಶಕ್ತಿ ಕೊಟ್ಟನ. ಮಧ್ಯಾಹ್ನದಾಗ ಯಾರು ಊಟ ಮಾಡಿರಿ, ಒಪ್ಪತ್ತಿದ್ರೆ ಬಿಡ್ರಿ ಬೇಕಾರೆ. ಕೆಲವ್ರು ಒಪ್ಪತ್ತಿರ್ತಾರ ಕಾರ್ತಿಕ್ ಮಾಸದಾಗ. ಶ್ರೀ ಗುರು ಅನ್ನದಾನೇಶ್ವರ ಮಹಾರಾಜ ಕೀ. ಏ ಸುಮ್ಕುಂದ್ರ ನೀವು ಅನ್ಬಾರ್ರಿ. ದಾನೇಶ್ವರಿ ಮಾತಾ ಕೀ ಅನ್ರಿ. ಇನ್ನೊಂದ್ ಎರಡು ದಿವಸ ಮುಗಿದು ಹೋತು ಪುರಾಣ ಮುಗೀತಂದ್ರೆ ಒಂದ್ ವರ್ಷ ಮತ್ತ ಯಾರು ಅನ್ಸವ್ರು ಯಾರು ಯಾರು ಬೇಕು ನಿಮಗೆ ನೀವ ತಿಳಿದ ಅನ್ನೋದು ದೇವರಿಗೆ ಬಲ್ಲ. ಹಾನಗಲ್ಲ ಗುರು ಕುಮಾರೇಶ್ವರ ಮಹಾರಾಜ ಕೀ. ಆ ಮಗು ಪರಮಾತ್ಮನ ಅವರ ಆರಾಧ್ಯ ದೈವವಾಗಿರ್ತಕ್ಕಂಥ ರಾಮಲಿಂಗೇಶ್ವರನ ಕೃಪೆಯಿಂದ ಹುಟ್ಟಿರ್ತಕ್ಕಂಥ ಮಗು. ಯಾವಾಗ ಮಗು ಜನನ ಆಯ್ತು, ಆಗ ತಮ್ಮ ಮನೆಯ ಗುರುಗಳನ್ನ ಕರ್ಕೊಂಡು ಬಂದು ಆ ತಾಯಿ ಗರ್ಭಕ್ಕೆ ಕಟ್ಟಿರುವಂತಹ ಲಿಂಗವನ್ನ ಆ ಮಗುವಿನ ಕೊರಳಿಗೆ ಕಟ್ಟಿಸಿ, ಗುರುವಿನ ಪಾದೋದಕವನ್ನ ಆ ಮಗುವಿನ ಬಾಯೊಳಗೆ ಹಾಕಿ, ಹಣೆ ಮೇಲೆ ಭಸ್ಮ ಧರಿಸಿ ಲಿಂಗ ಪೂಜೆಯನ್ನು ಮಾಡಿ ಮುಂದೆ ಹತ್ತು ಹನ್ನೆರಡು ದಿವಸಗಳಾದ ಮೇಲೆ ಆ ಮಗುವಿಗೆ ಹೆಸರಿಡಬೇಕಲ್ಲ, ಏನ್ ಹೆಸರಿಡಬೇಕು ಅಂತ ತಿಳ್ಕೊಂಡು ಗುರುಗಳನ್ನು ಕೇಳಿದಾಗ ಗುರುಗಳು ಬಹಳ ವಿಶಿಷ್ಟವಾಗಿರುವಂತಹ ಹೆಸರನ್ನು ಹೇಳ್ತಾರ. ಇವತ್ತ ದೇವರಿಗೆ ನಾನು ದಾಸನಾಗ್ಬೇಕು, ಗುರುವಿನ ಗುಲಾಮನಾಗ ಅಂತ ಪುರಂದರ ದಾಸರು ಹೇಳಿದಂಗ ಗುರು ಸೇವೆ, ದೇವರ ಸೇವಾ ಮಾಡಿದ್ರೆ ನಮಗ ಗುರು ಕೃಪೆ ಬರಿ ದೊರೀತದ. ಅದಕ್ಕ ಇವನು ದೇವರಿಗೆ ದಾಸನಾಗ್ಬೇಕು. ದಾಸತ್ವದಿಂದ ಈಶತ್ವ ಬೆಳೀತದ. ಯಾರು ಬಗ್ತಾರಲ್ಲ ಅವರು ಬೆಳೀತಾರ, ಯಾರು ಸೆಟದ್ ನಿಂತ್ಕೊಂತಾರಲ್ಲ ಅವರು ಕಟಾಸ್ಕೊಂಡು ಹೋಗ್ತಾರ. ಅವ್ರು ಯಾವುದು ಬಾಗ್ತದಲ್ಲ ಅದು ಬೆಳಿತೈತಿ. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೆ, ದಾಸತ್ವದಿಂದ ಈಶತ್ವ. ಇವತ್ತೊಂದು ದೊಡ್ಡ ಪದವಿ ಬರ್ಬೇಕಂದ್ರೆ ನಾನು ಸಣ್ಣವ ಅನ್ನುವಂಥ ಭಾವನೆ ಇರಬೇಕು, ಸೇವಾ ಮನೋಭಾವನೆ ಇರ್ಬೇಕು. ಅದಕ್ಕೆ ಇವನು ದೇವರ ದಾಸನಾಗ್ಲಿ ಅನ್ನುವಂಥ ಭಾವನೆಯಿಂದ ಇವನಿಗೆ ದಾಸಿಮಯ್ಯ ಅನ್ನುವಂಥ ಹೆಸರಿಡ್ರಿ ಅಂತ ಗುರುಗಳು ಹೇಳಿದಂಗ ಆ ಮಗುವಿಗೆ ದಾಸಿಮಯ್ಯ ಅನ್ನುವಂಥ ಹೆಸರನ್ನ ಇಡಬೇಕಂತ ತಿಳ್ಕೊಂಡು ಮನೆಯೊಳಗ ಎಲ್ಲ ಸಮಾರಂಭ ತೊಟ್ಟಲವನ್ನು ಕಟ್ಟಿ ಇಡೀ ಮನೆಯನ್ನ ಊರನ್ನ ಶೃಂಗಾರ ಮಾಡಿ ಬೀಗರು ಬಿಜ್ಜರು ಬಂದರು ಬಾಂಧವರು ನೆಂಟರು ಇಷ್ಟರು ಎಲ್ಲರನ್ನ ಕರೆದು ಗುರುಗಳನ್ನ ತಮ್ಮ ಮನೆಯ ಗುರುಗಳನ್ನು ಕರ್ಕೊಂಡು ಬಂದು ಆ ಗುರುವಿನ ಸನ್ನಿಧಾನದಲ್ಲಿ ಆ ಮಗುವಿಗೆ ನಾಮಕರಣವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಸುಕ್ಷೇತ್ರ ಹನುಮಸಾಗರದೊಳಗ ಈ ಶರಣ ಚರಿತಾಮೃತ ಪ್ರವಚನ ಕಾರ್ಯಕ್ರಮದಲ್ಲಿ ಇಲ್ಲಿನ ಶ್ರೀ ಕಿತ್ತೂರು ಚೆನ್ನಮ್ಮ ಮಹಿಳಾ ಮಂಡಳದ ಎಲ್ಲಾ ತಾಯಂದಿರು, ಅಕ್ಕನ ಬಳಗದವರು ಇವತ್ತಿನ ದಿವಸ ಈ ಒಂದು ನಾಮಕರಣ ಸೇವೆಯನ್ನು ಮಾಡುವಂತ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಈಗಾಗಲೇ ಎಲ್ಲ ತಯಾರಿಯನ್ನ ಮಾಡಿದ್ದಾರೆ. ಈಗ ಆ ತಾಯಂದಿರು ಆ ಹೆಸರಿಡುವಂತ ಕಾರ್ಯವನ್ನು ಮಾಡ್ತಾರೆ. ಜೋಗಳವನ್ನು ಹೇಳ್ತಕ್ಕಂಥ ತಾಯಂದಿರು ಮುಂದೆ ಬರ್ರಿ, ನಿಮಗೊಂದು ಮೈಕ್ ಕೊಡ್ತೀವಿ. ಜೋಗಳ ಹಾಡೋರು ಹಾಡ್ಬೇಕು, ಯಾಕಂದ್ರೆ ಅದು ಒಂದು ಸೇವಾ. ನಾಳೆಗೆ ಮತ್ತೆ ನಿಮಗೆ ಮೈಕ್ ಬೇಡಿದ್ರೆ ಸಿಗಲ್ಲ. ಅದು ಒಂದು ಸೇವಾ, ಗುರುವಿನ ಸೇವಾ. ಅದಕ್ಕೆ ಜೋಗಳ ಹಾಡ್ತಕ್ಕಂಥವ್ರು ಜೋಗಳ ಹಾಡಬೇಕು. ಆ ಹೆಸರಿಡುವಂಥ ಕಾರ್ಯಕ್ರಮ ಇಲ್ಲಿ ನಡೀತದೆ. ಆ ಮಗುವಿಗೆ ತೊಟ್ಟಲಿಗೆ ಭಕ್ತಿ ಕಾಣಿಕೆಯನ್ನ ಆಯರನ್ನು ಮಾಡ್ತಕ್ಕಂಥವ್ರು, ಬಟ್ಟೆ ಬರೆ ಯಾವುದೋ ರೂಪದೊಳಗೆ ದಾನ ಕೊಡ್ತಕ್ಕಂಥವ್ರು ನಮ್ಮ ಸಮಿತಿಯವ್ರ ಕೈಯಲ್ಲಿ ಕೊಟ್ಟು ಹೆಸರುಗಳನ್ನು ಬರೆಸ್ಬೇಕು.